ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಮೊದಲಿಗೆ ಮುಖ್ಯಾಂಶಗಳು. ಎಸ್ಪಿ ಅವಧಿ ಪೂರ್ಣ ವರ್ಗಾವಣೆ, ಲೋಕಗೆ ದೂರು ಸಲ್ಲಿಸಿದ ಸಾಮಾಜಿಕ ಕಾರ್ಯಕರ್ತ ಗುರುನಾಥ್ ವಡ್ಡೆ. ಬೆಳೆ ಹಾನಿಗೊಳಗಾದ ಪ್ರದೇಶಗಳಿಗೆ ಸಚಿವ ಈಶ್ವರ್ ಖಂಡ್ರೆ ಭೇಟಿ. ವಾಲ್ಮೀಕಿ ಹಗರಣ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಲಿದೆ, ಸಚಿವ ಈಶ್ವರ್ ಖಂಡ್ರೆ. ವೀರ ಯೋಧನಿಗೆ ಅಂತಿಮ ನಮನ ಸಲ್ಲಿಸಿದಂತಹ ಶಾಸಕ ಪ್ರಭು ಚವ್ಹಾಣ್. ಬೀದರ್ ರೋಟರಿ ಕ್ಲಬ್ನಿಂದ ಜಿಲ್ಲಾ ಮಟ್ಟದ ಪತ್ರಿಕಾ ದಿನಾಚರಣೆ. ಪತ್ರಕರ್ತರು ಸಮಾಜದ ಧ್ವನಿಯಾಗಿ ಕೆಲಸ ಮಾಡಬೇಕು, ಶಿವಾನಂದ್ ತಗಡೂರು. ಬೀದರ್ನಲ್ಲಿ ಕ್ರೀಡಾ ವಸತಿ ನಿಲಯದ ಕಟ್ಟಡದ ಶಂಕುಸ್ಥಾಪನೆ. ಇದೀಗ ವಾರ್ತೆಗಳ ವಿವರ. ಈ ಹಿಂದಿನ ಬೀದರ್ ಎಸ್ಪಿ ಚನ್ನಬಸವಣ್ಣ ಲಂಗೋಟಿ ಸೇರಿ ರಾಜ್ಯದಲ್ಲಿ ನಡೆದ ಅವಧಿ ಪೂರ್ಣ ವರ್ಗಾವಣೆ ವಿರುದ್ಧ ಸಮಗ್ರ ತನಿಖೆ ಮಾಡಬೇಕು ಎಂದು ಲೋಕಾಯುಕ್ತರಿಗೆ ಮನವಿ ಸಲ್ಲಿಸಲಾಗಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಗುರುನಾಥ್ ವಡ್ಡೆ ತಿಳಿಸಿದ್ದಾರೆ. ಹಿಂದಿನ ಎಸ್ಪಿ ಚನ್ನಬಸವಣ್ಣ ಲಂಗೋಟಿ ಅವರನ್ನ ಜೂನ್ 2 ಮತ್ತು ನಂತರ ಜೂನ್ 5ರಂದು ವರ್ಗಾವಣೆ ಸಮಗ್ರ ಮಾಡಿದ್ದು ಖಂಡನೀಯ. ರಾಜ್ಯದಲ್ಲಿ ನಡೆದ ಅವಧಿ ಪೂರ್ಣ ವರ್ಗಾವಣೆ ಕುರಿತು ತನಿಖೆ ಅಗತ್ಯವಿದೆ. ವರ್ಗಾವಣೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪಾರದರ್ಶಕವಾಗಿ ನಡೆಯಬೇಕು. ಆದರೆ ಸದ್ಯ ಹೀಗಾಗುತ್ತಿಲ್ಲ. ಅವಧಿ ಪೂರ್ಣ ವರ್ಗ ಸುಪ್ರೀಂ ತೀರ್ಪಿನ ವಿರುದ್ಧವಾಗಿದೆ ಎಂದು ಹೇಳಿಕೆಯಲ್ಲಿ ಕಿಡಿಕಾರಿದ್ದಾರೆ.
ನಮಸ್ಕಾರ, ನಾನು ಗುರುನಾಥ್ ವಡ್ಡೆ. ಬೀದರ್ ಜಿಲ್ಲೆಯ ಕರ್ತವ್ಯದಕ್ಷ ಎಸ್ಪಿಗಳಾದ ಶ್ರೀ ಚನ್ನಬಸವಣ್ಣ ಲಂಗೋಟಿಯವರ ಅವಧಿಪೂರ್ವ ವರ್ಗಾವಣೆಯಿಂದ ಬೀದರ್ ಜಿಲ್ಲೆಯಲ್ಲಿ ಒಂದು ಅಸಮಾಧಾನ ವ್ಯಕ್ತವಾಗಿದೆ. ಚನ್ನಬಸವಣ್ಣ ಲಂಗೋಟಿಯವರ ಈ ಒಂದು ಅವಧಿಪೂರ್ಣ ವರ್ಗಾವಣೆ ಸರ್ಕಾರದ ಅನ್ಯಾಯದ ಕ್ರಮವಾಗಿದೆ. ನಾನು ಈ ಸರ್ಕಾರದ ಅನ್ಯಾಯವನ್ನು ಖಂಡಿಸುತ್ತೇನೆ. ಹಾಗೂ ಬೀದರ್ ಜಿಲ್ಲೆಯ ಒಬ್ಬ ನಾಗರಿಕನಾಗಿ ನಾನು ಈ SP ಅವರ ಅವಧಿಪೂರ್ಣ ವರ್ಗಾವಣೆಯ ವಿರುದ್ಧ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವರ ವಿರುದ್ಧ ನಾನು ಗೌರವಾನ್ವಿತ ಲೋಕಾಯುಕ್ತರಿಗೆ ದೂರನ್ನು ಸಲ್ಲಿಸಿರುತ್ತೇನೆ. ಅದೇ ಪ್ರಕಾರ ನಾನು ಗೌರವಾನ್ವಿತ ರಾಜ್ಯಪಾಲರಿಗೂ ಕೂಡ ಈ ಬಗ್ಗೆ ನಾನು ದೂರು ಸಲ್ಲಿಸಿರುತ್ತೇನೆ. ಸದರಿ ದೂರಿನಲ್ಲಿ ಈ ಒಂದು ಅವಧಿಪೂರ್ವ ವರ್ಗಾವಣೆ ಬೀದರ್ SP Shri Channabasavanna ಲಂಗೋಟಿಯವರು ಹಾಗೂ ಇವರ ಜೊತೆಗಿನ ಇನ್ನೂ ರಾಜ್ಯದಲ್ಲಿ ಆದ ಎಲ್ಲ ಅವಧಿಪೂರ್ವ ವರ್ಗಾವಣೆ ಬಗ್ಗೆ ಸಮಗ್ರವಾಗಿ ಒಂದು ತನಿಖೆ ನಡೀಬೇಕು. ಸರ್ಕಾರ ಈ ರೀತಿ ಅನ್ಯಾಯಯುತವಾಗಿ ವರ್ತಿಸಬಾರದು. ಸರ್ಕಾರ ಸರ್ವಾಧಿಕಾರಿ ಇಲ್ಲ, ಸಂವಿಧಾನ ಪರಮೋಚ್ಚ. ಎಲ್ಲರೂ ಸಂವಿಧಾನದ ಒಂದು ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕಾಗುತ್ತದೆ. ಆದರೆ ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಅನ್ಯಾಯದನ್ನು ಕ್ರಮ ತೆಗೆದುಕೊಂಡು ತಾವೇ ರಚಿಸಿದ ವರ್ಗಾವಣೆ ಮಾರ್ಗಸೂಚಿ ಉಲ್ಲಂಘನೆ ಮಾಡಿದ್ದಾರೆ. ಈ ಬಗ್ಗೆ ವರ್ಗಾವಣೆ ಬಗ್ಗೆ ಒಂದು ಮಾರ್ಗಸೂಚಿ ರಚಿಸುವ ಬಗ್ಗೆ ಸುಪ್ರೀಂ ಕೋರ್ಟ್ ಕೂಡ 2013ರಲ್ಲಿ ಒಂದು ತೀರ್ಪನ್ನು ನೀಡಿದೆ. ಆ ತೀರ್ಪಿನ ಕೂಡ ಉಲ್ಲಂಘನೆ ಇವತ್ತ ಈ ಸರ್ಕಾರ ಮಾಡಿರುತ್ತದೆ. ಹಾಗೂ ವರ್ಗಾವಣೆ ಇದು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾರದರ್ಶಕವಾಗಿ ನಡೆಯಬೇಕು. ಆದರೆ ಈ ವರ್ಗಾವಣೆಗಳು ಅವಧಿಪೂರ್ವ ವರ್ಗಾವಣೆಗಳು ಎಂದು ಪಾರದರ್ಶಕವಾಗಿ ನಡೆದಿಲ್ಲ. ಬೀದರ್ SP ಚನ್ನಬಸವಣ್ಣನವರಿಗೆ 2ರಂದು ಮೊದಲನೇ ವರ್ಗಾವಣೆ ಆಯಿತು, 5 ಜುಲೈರಂದು ಎರಡನೇ ವರ್ಗಾವಣೆ ಆಯಿತು. ಎರಡೇ ದಿವಸದಲ್ಲಿ ಎರಡು ಕಡೆ ಅವರಿಗೆ ವರ್ಗಾವಣೆ ಆಗಿದೆ. ಇದು ಯಾವ ನ್ಯಾಯ? ಇದು ಯಾವ ಮಾರ್ಗಸೂಚಿ? ಇದು ಸರ್ಕಾರದ ಯಾವ ನೀತಿ? ಇದು ಸುಪ್ರೀಂ ಕೋರ್ಟಿನ ತೀರ್ಪಿನ ವಿರುದ್ಧವಾಗಿದೆ. ಸರ್ಕಾರವೇ ರಚಿಸಿದ ವರ್ಗಾವಣೆ ಮಾರ್ಗಸೂಚಿಗೆ ವಿರುದ್ಧವಾಗಿದೆ ಹಾಗೂ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರುದ್ಧವಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರದ ಪ್ರತಿಯೊಂದು ಕ್ರಮವನ್ನು ಪ್ರಶ್ನಿಸುವ ಹಕ್ಕು ಪ್ರಜೆಗಳಿದೆ. ಯಾಕಂದರೆ ಪ್ರಜೆಗಳೇ ಪ್ರಭುಗಳು. ಸರ್ಕಾರ ಸರ್ವಾಧಿಕಾರಿ ಆಗಲು ಎಂದಿಗೂ ಸಾಧ್ಯ ಇಲ್ಲ. ಇದನ್ನು ಮುಖ್ಯಮಂತ್ರಿಗಳು ತಾವು ಅರಿತುಕೊಳ್ಳಬೇಕು. ಇವಾಗ ಇದೊಂದು ಸ್ವಲ್ಪ ಹಿನ್ನೆಲೆ ನೋಡಿದಾಗ ಬೀದರ್ ಜಿಲ್ಲೆಯಲ್ಲೇ ಒಂದು ಜಿಲ್ಲಾ ಪಂಚಾಯತ್ CEOಗಳ ವರ್ಗ ನೋಡಿದಾಗ ಕಳೆದ ಒಂದು ಅವಧಿಯಲ್ಲಿ 6 ವರ್ಷಗಳಲ್ಲಿ 10 CEOಗಳು ಬೀದರ್ ಜಿಲ್ಲಾ ಪಂಚಾಯತ್ದಲ್ಲಿ ಬದಲಾವಣೆ ಆಗಿದ್ದಾವೆ. ಹಾಗೂ ಸಂಸ್ಕೃತಿ ಇಲಾಖೆಯಲ್ಲಿ 5 ವರ್ಷದಲ್ಲಿ 9 ನಿರ್ದೇಶಕರು ವರ್ಗಾವಣೆಯಾಗಿದ್ದಾರೆ. ಹಾಗೂ ಬೀದರ್ ಜಿಲ್ಲೆಯಲ್ಲಿ ದಕ್ಷತೆಯಿಂದ ಕೆಲಸ ಮಾಡಿದ ಜಿಲ್ಲಾಧಿಕಾರಿಗಳಾದ ಹರ್ಷಗುಪ್ತಾ ಅವರು 20 ವರ್ಷದಲ್ಲಿ ಸುಮಾರು 30 ವರ್ಷಕ್ಕಿಂತ ಹೆಚ್ಚಿನ ವರ್ಗಾವಣೆ ಕಂಡಿದ್ದಾರೆ. ಅದನ್ನು ಈ ಒಂದು ಸರ್ಕಾರದ ಈ ಒಂದು ನೀತಿ ನಿಯಮ ಎಲ್ಲವೂ ಮೀರಿ ಈ ರೀತಿಯಾಗಿ ಅವರು ಈ ವರ್ಗಾವಣೆ ಮಾಡುತ್ತಿರುವುದು ಇದು ಸರ್ಕಾರದಲ್ಲಿನ ಅನೇಕರು ಖಂಡಿಸಿದ್ದಾರೆ. ಹಾಗೂ ಇದು ಒಂದು ದಂಧೆಯಾಗಿ ಪರಿವರ್ತನೆಯಾಗಿದೆ ಅಂತ ಅನೇಕರು ತಮ್ಮ ಅಭಿಪ್ರಾಯವನ್ನು ಸದನದಲ್ಲೂ ಹೊರಗಡೆಯೂ ಕೂಡ ವ್ಯಕ್ತಪಡಿಸಿದ್ದಾರೆ. ದಯಮಾಡಿ ಸಿದ್ದರಾಮಯ್ಯನವರು ಈ ರೀತಿಯಾಗಿ ಅನ್ಯಾಯದ ವರ್ಗಾವಣೆ ಮಾಡಿದನ್ನು ಒಂದು ತಪ್ಪನ್ನು ತಿದ್ದುಕೊಳ್ಳಬೇಕು. ಹಾಗೂ ಇನ್ನು ಮುಂದೆ ಈ ರೀತಿಯಾಗಿ ಯಾವುದೇ ಒಂದು ಕಾನೂನು ಬಾಹಿರ ಸಂವಿಧಾನದ ವಿರುದ್ಧವಾಗಿ ತಾವೇ ರಚಿಸಿದ ಒಂದು ವರ್ಗಾವಣೆ ಒಂದು ಮಾರ್ಗಸೂಚಿಯೇ ಉಲ್ಲಂಘನೆ ಮಾಡಬಾರದೆಂದು ನಾನು ಈ ಮೂಲಕ ಕೇಳಿಕೊಳ್ಳ.
ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಇಂದು ಬೀದರ್ ತಾಲೂಕಿನ ಕಂಚಂಪುರ್, ಕಾಡ್ವಾ, ಚಟ್ನಳ್ಳಿ ಗ್ರಾಮಗಳಲ್ಲಿ ಮಳೆಯಿಂದ ಹಾನಿಗೊಳಗಾದ ಮನೆಗಳಿಗೆ ಹಾಗೂ ಜಮೀನುಗಳಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿ ಹಾನಿಯಾದ ಮನೆ ಗೋಡೆ ಕುಸಿತಕ್ಕೆ ಪರಿಹಾರ ಧನವಾಗಿ 6,500 ರೂಪಾಯಿ ಮಂಜೂರಾತಿಯ ಆದೇಶ ಪತ್ರವನ್ನು ಫಲಾನುಭವಿಗಳಿಗೆ ನೀಡಿ NDRF ನಿಯಮದ ಪ್ರಕಾರ ಇವರಿಗೆ ಪರಿಹಾರ ನೀಡುವಂತೆ ಇದೇ ಸಂದರ್ಭದಲ್ಲಿ ಅಧಿಕಾರಿಗಳಿಗೂ ಕೂಡ ಸೂಚನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಪೌರಾಡಳಿತ ಮತ್ತು ಹಜ್ ಸಚಿವ ರಹೀಂ ಖಾನ್, ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ CEO doctor Girish Badole, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, ಅಮೃತರಾವ್ ಚಿಮಕೋಡೆ, ಬೀದರ್ ತಹಶೀಲ್ದಾರ್ ದಿಲ್ಶಾದ್ ಮೆಹ್ತಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ರಾಜ್ಯ ವ್ಯಾಪ್ತಿಯಲ್ಲಿ ಸದ್ದು ಮಾಡುತ್ತಿರುವ ವಾಲ್ಮೀಕಿ ಮತ್ತು ಮೂಡ ಹಗರಣ ಕಾಂಗ್ರೆಸ್ಗೆ ನುಂಗಲಾರದ ತುತ್ತಾಗಿವೆ ಅಂತಾನೆ ಹೇಳಬಹುದು. ಇಂದು ಬೀದರ್ ನಗರದಲ್ಲಿ ಅರಣ್ಯ ಖಾತೆಯ ಸಚಿವ ಈಶ್ವರ್ ಖಂಡ್ರೆ ಮಾಧ್ಯಮದವರಿಗೆ ಪ್ರತಿಕ್ರಿಯೆ ನೀಡಿದ್ದು, ವಾಲ್ಮೀಕಿ ಹಗರಣದಲ್ಲಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಲಿದೆ, ವಿರೋಧ ಪಕ್ಷಗಳು ಇದರಲ್ಲಿ ರಾಜಕೀಯ ಮಾಡಿ ಡೊಂಬರಾಟ ಮಾಡುತ್ತಿವೆ ಎಂದು ವಾಗ್ದಾಳಿಯನ್ನು ನಡೆಸಿದರು ವಿರೋಧ ಪಕ್ಷಗಳ ವಿರುದ್ಧ.
ಸಂಪರ್ಕ ಕಟ್ ಮಾಡಿದ್ದಾರೆ ಸರ್, ಜನರು ಪರದಾಡ್ತಾ ಇದ್ದಾರೆ.
ಪರಿಶೀಲನೆ ಮಾಡ್ತೀನಿ, ನನ್ನ ಗಮನಕ್ಕೆ ತಾವು ತಂದಿದ್ದೀರಿ, ಅಧಿಕಾರಿಗಳ ಜೊತೆಲಿ ಚರ್ಚೆ ಮಾಡಿ ಅದನ್ನು ಸರಿಪಡಿಸುವಂಥ ಕೆಲಸ ಮಾಡ್ತೇವೆ.
ಸರ್, ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ಕೂಡಲ ಸಂಗಮದ ಪ್ರತ್ಯೇಕ ವಾಲ್ಮೀಕಿ ಹಗರಣ ಕುರಿತು ಪಾದಯಾತ್ರೆ ಮಾಡ್ತಿದ್ದಾರೆ ಸರ್, ಇದ್ರ ಬಗ್ಗೆ.
ನೋಡಿ, ಈಗಾಗಲೇ ವಾಲ್ಮೀಕಿ ಹಗರಣದ ಬಗ್ಗೆ ತನಿಖೆ ಮಾಡ್ತಾ ಇದ್ದೇವೆ, ತಪ್ಪಿತಸ್ಥರ ಮೇಲೆ ಕ್ರಮ ಜರುಗಿಸ್ತಾ ಇದ್ದೇವೆ. ಇವತ್ತು ಇದಕ್ಕೆ ರಾಜಕೀಯ ಮಾಡಿ ಡೊಂಬರಾಟ ಮಾಡುವಂಥ ಕೆಲಸ ಮಾಡಿ ಆ ಏನು ತನಿಖೆ ದಾರಿ ತಪ್ಪಿಸುವಂಥ ಒಂದು ಕೆಲಸ ಪ್ರತಿಪಕ್ಷದವರು ಮಾಡ್ತಾ ಇದ್ದಾರೆ. ಇವತ್ತು ನೈಜವಾದಂಥ ತನಿಖೆ ಆಗ್ತದೆ, ತಪ್ಪಿತಸ್ಥರ ಮೇಲೆ ಕ್ರಮ ಆಗ್ತದೆ.
ಕರ್ತವ್ಯ ನಿರ್ವಹಿಸುವ ವೇಳೆ ವೀರಮರಣ ಹೊಂದಿದ ಬೀದರ್ ಜಿಲ್ಲೆಯ ಕಮಲ್ನಗರ ತಾಲೂಕಿನ ಕೋರಿಯಾಳ್ ಗ್ರಾಮದ ವೀರ ಯೋಧ ಅನಿಲ್ ಕುಮಾರ್ ನವಡೆ ಅವರ ಪಾರ್ಥಿವ ಶರೀರವನ್ನ ಗ್ರಾಮಕ್ಕೆ ತಂದಾಗ ಮೃತ ಯೋಧನಿಗೆ ಹೂಗುಚ್ಛ ಸಮರ್ಪಿಸಿ ಶಾಸಕ ಪ್ರಭು ಚವ್ಹಾಣ್ ಅಂತಿಮ ನಮನವನ್ನ ಸಲ್ಲಿಸಿದರು. ರವಿವಾರ ಯೋಧ ಅನಿಲ್ ಕುಮಾರ್ ನವಡೆ ಪಾರ್ಥಿವ ಶರೀರವನ್ನ ಕೋರಿಯಾಳ್ ಗ್ರಾಮಕ್ಕೆ ತರಲಾಯಿತು. ಗ್ರಾಮದಲ್ಲಿ ಪಾರ್ಥಿವ ಶರೀರವನ್ನ ಸಾರ್ವಜನಿಕರ ದರ್ಶನಕ್ಕೂ ಕೂಡ ಇಡಲಾಯಿತು. ಯೋಧನಿಗೆ ಸಚಿವ ಈಶ್ವರ್ ಖಂಡ್ರೆ ಸೇರಿದಂತೆ ಅನೇಕ ಹಿರಿಯ ಅಧಿಕಾರಿಗಳು ಮತ್ತು ಗಣ್ಯಾತಿ ಗಣ್ಯರು ಅಂತಿಮ ನಮನವನ್ನು ಸಲ್ಲಿಸಿದರು. ಬೆಳಗ್ಗೆಯಿಂದಲೇ ನೂರಾರು ಜನರು ಕೂಡ ಜಮಾಯಿಸಿದರು. ಬೀದರ್ ರೋಟರಿ ಕ್ಲಬ್ನಿಂದ ಭಾನುವಾರ ನಗರದ IMA ಹಾಲ್ನಲ್ಲಿ ಆಯೋಜಿಸಿದ ಜಿಲ್ಲಾ ಮಟ್ಟದ ಪತ್ರಿಕಾ ದಿನಾಚರಣೆ ಸಮಾರಂಭವನ್ನು HKE ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯ ಡಾಕ್ಟರ್ ರಜನೀಶ್ ವಾಲಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಮಾಜದ ಸಮಗ್ರ ಅಭಿವೃದ್ಧಿ ಮತ್ತು ಸಮಾಜದಲ್ಲಿ ಬದಲಾವಣೆ ತರುವ ನಿಟ್ಟಿನಲ್ಲಿ ಪತ್ರಕರ್ತರ ಪಾತ್ರ ಪ್ರಮುಖವಾಗಿದೆ ಎಂದು ನುಡಿದರು. ಪ್ರಜಾಪ್ರಭುತ್ವದ ಮೂರು ಅಂಗಗಳು ಶಾಸನಬದ್ಧವಾಗಿವೆ, ಆದರೆ ಪತ್ರಿಕಾ ರಂಗಕ್ಕೆ ಸಮಾಜವೇ ನಾಲ್ಕನೇ ಅಂಗದ ಸ್ಥಾನಮಾನ ಕೊಟ್ಟಿದೆ. ಇದಕ್ಕೆ ಕಳಂಕ ಬಾರದಂತೆ ನೋಡಿಕೊಳ್ಳುವ ಮಹತ್ವದ ಹೊಣೆಗಾರಿಕೆ ಪತ್ರಕರ್ತರ ಮೇಲಿದೆ ಎಂದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾಸರಗೋಡು ದತ್ತಿನಿಧಿ ಪ್ರಶಸ್ತಿ ಪುರಸ್ಕೃತರಾದ ಹಿರಿಯ ವರದಿಗಾರ ಸದಾನಂದ ಜೋಶಿ ಅವರು ಗೌರವ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿ, ತಂತ್ರಜ್ಞಾನದ ಕ್ಷಿಪ್ರ ಬೆಳವಣಿಗೆ ಇಂದು ಮಾಧ್ಯಮ ಕ್ಷೇತ್ರದ ದಿಕ್ಕು ದಿಸೆಯನ್ನು ಬದಲಾಯಿಸಿದೆ. ಇದಕ್ಕೆ ಹೊಂದಿಕೊಂಡು ವಸ್ತು ಸ್ಥಿತಿ ಜನರ ಮುಂದಿಡುವ ಮೂಲಕ ಉತ್ತಮ ಸಮಾಜ ನಿರ್ಮಾಣದಲ್ಲಿ ತೊಡಗಬೇಕಿದೆ. ನಮ್ಮ ಬರವಣಿಗೆ ನೇರ, ನಿಖರ, ಪ್ರಖರವಾಗಿರಬೇಕು ಎಂದು ಹೇಳಿದರು. ಪತ್ರಕರ್ತರು ಟೇಬಲ್ ಕೆಲಸಕ್ಕೆ ಸೀಮಿತವಾಗುವುದು ಒಳ್ಳೆಯ ಬೆಳವಣಿಗೆ ಅಲ್ಲ ಎಂದು ಕಳವಳ ಕೂಡ ವ್ಯಕ್ತಪಡಿಸಿದರು. ಸುದ್ದಿ ಹಿಂದೆ ಮತ್ತೊಂದು ಸುದ್ದಿ ಇರುತ್ತದೆ. ಈ ಸುದ್ದಿ ನಾವು ಸಮಾಜದ ಮುಂದಿಡಬೇಕಾದ್ರೆ ಪತ್ರಕರ್ತರು ಖುದ್ದಾಗಿ ಸ್ಥಳಕ್ಕೆ ಧಾವಿಸಬೇಕು. ಕ್ರಿಯಾಶೀಲ ಆಸಕ್ತಿಯು ಪತ್ರಕರ್ತರನ್ನ ಸಮಾಜದಲ್ಲಿ ಗೌರವ ಪಡೆಯಲು ಸಾಧ್ಯವಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರನ್ನ, ಜಾಹೀರಾತು ಪ್ರತಿನಿಧಿಗಳನ್ನ ಮತ್ತು ಪ್ರಸಾರ ರಂಗದ ವಿವಿಧ ಪ್ರತಿನಿಧಿಗಳನ್ನ ರೋಟರಿ ಕ್ಲಬ್ ವತಿಯಿಂದ ಕೂಡ ಸನ್ಮಾನಿಸಲಾಯಿತು. ಕ್ಲಬ್ನ ಅಧ್ಯಕ್ಷರಾಗಿರುವಂತಹ ಸೋಮಶೇಖರ್ ಪಾಟೀಲ್ ಮತ್ತು ಹೌಶೆಟ್ಟಿ ಪಾಟೀಲ್ ಸೇರಿದಂತೆ ವಿವಿಧ ಗಣ್ಯಾತಿ ಗಣ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಈ ಒಂದು ಕಾರ್ಯಕ್ರಮದ ಮೂಲಕ ಹೊರಹೊಮ್ಮಿದವು. ಪತ್ರಿಕಾ ರಂಗ ಒಂದು ಸಮಾಜದ ಕನ್ನಡಿ ಹಾಗೂ ದಿಕ್ಸೂಚಿ. ಸಮಾಜದಲ್ಲಿ ಆಗ್ತಿರುವಂತಹ ಆಗು ಹೋಗುಗಳನ್ನ ಒಂದು ಕನ್ನಡಿಯ ರೂಪದಲ್ಲಿ ಅದು ತೋರಿಸ್ತದೆ. ಹಾಗೇನೆ ಸಮಾಜ ಒಂದು ಒಳ್ಳೆಯ ಮಾರ್ಗದಲ್ಲಿ ನಡಿಬೇಕು ಆದಾಗ ಅದು ದಿಕ್ಸೂಚಿಯಾಗಿ ಕೂಡ ಕಾರ್ಯವನ್ನ ಮಾಡ್ತದೆ. ಈಗಾಗಲೇ ಈ ವಿಷಯದ ಕುರಿತು ಎಲ್ಲರೂ ಹೇಳಿದ್ದಾರೆ. ಪ್ರಬುದ್ಧವಾಗಿ ಇರುವಂಥವರು ನಾವು ಬರೀ ನಾನು ಒಬ್ಬ ವ್ಯಾಪಾರಸ್ಥ ಹಾಗೂ ಸಮಾಜದ ಕೆಲವು ಸಂಘಟನೆಗಳಲ್ಲಿ ತೊಡಗಿಸಿಕೊಂಡಿದ್ದೇವೆ. ನಾವು ನೋಡುವ ಕಣ್ಣುಗಳಿಗಿಂತ ಒಬ್ಬ ಪತ್ರಕರ್ತರಾಗಿ ಬಹಳ ಉನ್ನತ ಮಟ್ಟದ ವಿಚಾರಗಳು ನಮ್ಮ ಸದಾನಂದ ಜೋಶಿ ಅವರಾಗಲಿ, ನಮ್ಮ ಶಶಿಕಾಂತ್ ಅವರಾಗಲಿ, ಮಲ್ಲಿಕಾರ್ಜುನ್ ಅವರು, ಗಂಧರ್ವ ಸೇನಾ ಅವರು, ಸೌದಿ ಅವರು, ಈವನ್ ನಮ್ಮ ರಘು, ಈ ಒಂದು ಕಾರ್ಯಕ್ರಮದ ಮೂಲಕ ಹೊರಹೊಮ್ಮಿದವು.
ಪತ್ರಿಕಾ ರಂಗ ಒಂದು ಸಮಾಜದ ಕನ್ನಡಿ ಹಾಗೂ ದಿಕ್ಸೂಚಿ. ಸಮಾಜದಲ್ಲಿ ಆಗ್ತಿರುವಂತಹ ಆಗು ಹೋಗುಗಳನ್ನ ಒಂದು ಕನ್ನಡಿಯ ರೂಪದಲ್ಲಿ ಅದು ತೋರಿಸ್ತದೆ. ಹಾಗೇನೆ ಸಮಾಜ ಒಂದು ಒಳ್ಳೆಯ ಮಾರ್ಗದಲ್ಲಿ ನಡಿಬೇಕು ಆದಾಗ ಅದು ದಿಕ್ಸೂಚಿಯಾಗಿ ಕೂಡ ಕಾರ್ಯವನ್ನ ಮಾಡ್ತದೆ. ಈಗಾಗಲೇ ಈ ವಿಷಯದ ಕುರಿತು ಎಲ್ಲರೂ ಹೇಳಿದ್ದಾರೆ, ಪ್ರಬುದ್ಧವಾಗಿ ಇರುವಂಥವರು. ನಾವು ಬರೀ ನಾನು ಒಬ್ಬ ವ್ಯಾಪಾರಸ್ಥ ಹಾಗೂ ಸಮಾಜದ ಕೆಲವು ಸಂಘಟನೆಗಳಲ್ಲಿ ತೊಡಗಿಸಿಕೊಂಡಿದ್ದೇವೆ. ನಾವು ನೋಡುವ ಕಣ್ಣುಗಳಿಗಿಂತ ಒಬ್ಬ ಪತ್ರಕರ್ತರಾಗಿ
ಪತ್ರಕರ್ತರು ಸಮಾಜದ ಧ್ವನಿಯಾಗಿ ಕೆಲಸ ಮಾಡಬೇಕು ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾಗಿರುವ ಶಿವಾನಂದ ತಗಡೂರು ಬೀದರ್ನಲ್ಲಿ ಜರುಗಿದ ಪತ್ರಿಕಾ ದಿನಾಚರಣೆಯಲ್ಲಿ ಪತ್ರಕರ್ತರಿಗೆ ಕಿವಿ ಮಾತು ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಬೀದರ್ ಜಿಲ್ಲಾ ಪತ್ರಿಕಾ ದಿನಾಚರಣೆ ಸಮಿತಿ ಹಾಗೂ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಬೀದರ್ ಇವರ ಸಂಯುಕ್ತಾಶ್ರಯದಲ್ಲಿ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಚಿವ ಈಶ್ವರ್ ಖಂಡ್ರೆ ಅವರು, ನಮ್ಮ ಸಮಾಜದ ಆಗುಹೋಗುಗಳ ಕುರಿತು ಪತ್ರಕರ್ತರು ಗಮನ ಹರಿಸಬೇಕು ಹಾಗೂ ನೈಜ ವರದಿ ಮಾಡಿ ಸಮಾಜದಲ್ಲಿ ಬದಲಾವಣೆ ತರುವ ಕೆಲಸ ಮಾಡಬೇಕು ಎಂದರು. ನಂತರ ಮಾತನಾಡಿದ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದಂತಹ ಪ್ರಭಾಕರ್ ಅವರು, ಇಂದಿನ ಪತ್ರಕರ್ತರು ಸಮಾಜದ ಸುಧಾರಣೆ ಕೆಲಸ ಮಾಡಬೇಕು ಮತ್ತು ಸಿದ್ದರಾಮಯ್ಯ ಅವರ ಸರ್ಕಾರ ಉಚಿತ ಬಸ್ ಪಾಸ್ ವ್ಯವಸ್ಥೆ ಮಾಡುತ್ತಿದೆ, ಮುಂದಿನ ದಿನಗಳಲ್ಲಿ ಗ್ರಾಮೀಣ ಪತ್ರಕರ್ತರು ಇದರ ಲಾಭವನ್ನು ಕೂಡ ಪಡೆದುಕೊಳ್ಳಬಹುದಾಗಿದೆ ಎಂದರು. ಇದೇ ವೇಳೆ ಮಾತನಾಡಿದ ಹಿರಿಯ ಪತ್ರಕರ್ತ ಶಿವಶರಣಪ್ಪ ವಾಲಿ ಅವರು, ಪತ್ರಕರ್ತರು ಸರ್ಕಾರ ತಪ್ಪು ಮಾಡಿದರೆ ತಪ್ಪು ಅಂತ ಹೇಳಬೇಕು, ಒಳ್ಳೆಯ ಕೆಲಸ ಮಾಡಿದರೆ ಒಳ್ಳೆಯದು ಅಂತ ಬರೀಬೇಕು, ಆದರೆ ಯಾರ ಗುಲಾಮರಾಗಬಾರದು. ಸರ್ಕಾರಗಳು ಸಣ್ಣ ಪತ್ರಿಕೆ ಮತ್ತು ದೊಡ್ಡ ಪತ್ರಿಕೆಯ ಮಾನದಂಡವನ್ನ ಪುಟಗಳ ಆಧಾರದ ಮೇಲೆ ಮಾಡಬಾರದು, ಸುದ್ದಿಯ ನೈಜತೆಯ ಮೇಲೆ ನಿರ್ಧಾರ ಮಾಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮಾಧ್ಯಮ ಸಲಹೆಗಾರರಾದ ಪ್ರಭಾಕರ್, ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು, ಹಿರಿಯ ಪತ್ರಕರ್ತರಾದ ಶಿವಶರಣಪ್ಪ ವಾಲಿ, ಅರಣ್ಯ ಖಾತೆ ಸಚಿವ ಈಶ್ವರ್ ಖಂಡ್ರೆ, ಸಚಿವ Rahim Khan, DC Shilpa Sharma, CEO Girish Bagdole, SP Pradeep Gunti, ಹಿರಿಯ ಪತ್ರಕರ್ತರಾದ ಅಪ್ಪಾರಾವ್ ಸೌದಿ, ಮಾಳಪ್ಪ ಅಡಸಾರೆ, ಸಮಿತಿಯ ಪ್ರಮುಖರಾದ ಆನಂದ್ ದೇವಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
3ರಲ್ಲಿ ಅದಕ್ಕೆ 180 ವರ್ಷಗಳ ಇತಿಹಾಸ ಕನ್ನಡ ಪತ್ರಿಕೋದ್ಯಮಕ್ಕೆ. ಬಹಳಷ್ಟು ಕನ್ನಡ ಪತ್ರಿಕೋದ್ಯಮದಲ್ಲಿ ಬಹಳಷ್ಟು ಜನ ತಮ್ಮದೇ ಆದಂತಹ ವಿಶಿಷ್ಟವಾದಂತಹ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೆ ನಾವು ಸ್ಮರಿಸಬೇಕಾಗ್ತದೆ.
ಇವತ್ತು ಹಿಂದಿನ ದಿನಮಾನಗಳಂತೂ ಯಾವುದೇ ಇವತ್ತು ಸಾಮಾಜಿಕ ಜಾಲತಾಣಗಳು ಇರಲಿಲ್ಲ, ಮಾಹಿತಿನೇ ಲಭ್ಯ ಆಗ್ತಾ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಇವತ್ತು ಅವರೆಲ್ಲರೂ ಜನರಿಗೆ ಏನು ವಾಸ್ತುನಿಷ್ಠ, ಏನ್ ಸತ್ಯ ಇದೆ, ಸತ್ಯವನ್ನು ಜನರಲ್ಲಿ ಬಿಂಬಿಸಿ ಆ ಸುದ್ದಿಗಳ ಮುಖಾಂತರ ಸಮಾಜದಲ್ಲಿ ಏನು ಲೋಪದೋಷಗಳಿದಾವೆ, ಆಡಳಿತ ನಡೆಸುವವರಲ್ಲಿ ಏನೇನು ಲೋಪದೋಷಗಳಿದಾವೆ ಅದೆಲ್ಲವನ್ನು ಎತ್ತಿ ತೋರಿಸಿ. ಯಾಕೆಂದ್ರೆ ಪ್ರಜಾಪ್ರಭುತ್ವ ಎಲ್ಲಕ್ಕಿಂತ ಮಹತ್ವ ಅಂತ ಹೇಳಿದ್ರೆ ಅಭಿಪ್ರಾಯ, ಜನಾಭಿಪ್ರಾಯ ರೂಪಿಸುವಂಥದ್ದು. ಆ ಜನಾಭಿಪ್ರಾಯ ರೂಪಿಸುವಂತ ಒಂದು ಶಕ್ತಿ ಯಾರಿಗಾದ್ರೂ ಎಲ್ಲಕ್ಕಿಂತ ಹೆಚ್ಚಿಗಿದೆ ಅಂತ ಹೇಳಿದ್ರೆ ಅದು ಮಾಧ್ಯಮ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರ್ಬೋದು, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಅವರೆಲ್ಲರೂ ಅನೇಕ ಮಾಧ್ಯಮಗಳ ಮುಖಾಂತರ, ಪತ್ರಿಕೆಗಳ ಮುಖಾಂತರ ಜನರಲ್ಲಿ ರಾಷ್ಟ್ರೀಯತೆ, ದೇಶಭಕ್ತಿಯ ಒಂದು ಕಿಚ್ಚನ್ನು ಅವರಲ್ಲಿ ತುಂಬಿ ತುಂಬಿ ಇವತ್ತು ಜನರಿಗೆ ತಯಾರು ಮಾಡುವಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಸಾಮಾಜಿಕ ಅವ್ಯವಸ್ಥೆ ಇದೆ ಅದನ್ನು ಸರಿಪಡಿಸುವಂತಹ ನಿಟ್ಟಿನಲ್ಲಿ ಇವತ್ತು ಅವರು ಎಲ್ಲಾ ರೀತಿಯಲ್ಲಿ ಮಾಧ್ಯಮಗಳ ಮುಖಾಂತರ ಜನರಿಗೆ ತಲುಪಿಸುವಂತ ಒಂದು ಕೆಲಸ ಮಾಡಿದಂಥದ್ದು ನಾವೆಲ್ಲ ನೋಡಿದ್ದೇವೆ. ಇದ್ರ ಜೊತೆಯಲ್ಲಿ ಇವತ್ತು ಸ್ವಾತಂತ್ರ್ಯ ಬಂದ ನಂತರ ಈ ದೇಶದಲ್ಲಿ ಸುಮಾರು ಮಾಧ್ಯಮ ರಂಗಕ್ಕೆ ಇವತ್ತು ಬೆಂಗಾಲ್ ಗೆಜೆಟ್ ಅಂತ ಹೇಳಿ ಮೊದಲನೇ ಪತ್ರಿಕೆ ಅಂತ ನಾನು ಕೇಳಿದ್ದೇನೆ. ಸುಮಾರು 240 ವರ್ಷಗಳ ಇತಿಹಾಸ ಇದೆ. 1780ರಲ್ಲಿ ಪ್ರಾರಂಭ ಆಯಿತು.
ಎಲ್ಲರೂ ಹೇಳ್ತಾರೆ ಸತ್ಯವನ್ನ ಬರೀಬೇಕು ಅಂತ. ಅದು ಸರಿ. ಸತ್ಯ ಬರೆದ್ರೆ ಎಷ್ಟು ಜನ ತಡ್ಕೊಳ್ತಾರೆ, ಎಷ್ಟು ಜನರಿಗೆ ಅದು ಸರಿ ಹೋಗ್ತದೆ, ಅವ್ರಿಗೆ ಯಾವ ರಕ್ಷಣೆ ಇದೆ? ಯಾರಾದರೂ ಒಬ್ಬ ದುಷ್ಟ ರಾಜಕಾರಣಿ ಇದ್ರೆ ನನ್ನ ಕಾಲು ಮುರಿತೀನಿ ಅಂತ ಅಂಜಿಸ್ತಾನೆ, ಅವ್ರಿಗೆ ಏನ್ ಸತ್ಯ ಬರ್ಲಿಕ್ಕಾಗ್ತದೆ? ಒಳ್ಳೆಯವರಿದ್ರೆ ಅಡ್ಡಿ ಇಲ್ಲ. ನಾವು ಟೀಕೆ ಮಾಡೋದು ಅವ್ರಿಗೆ ಟೀಕೆ ಅಲ್ಲ, ನಾವು ಅವ್ರಿಗೆ ಮಾರ್ಗದರ್ಶನ ಮಾಡ್ತಾ ಇರ್ತೀವಿ. ಏನ್ ತಪ್ಪಿದೆ ಒಪ್ಪಿದೆ ಅದು ನೋಡ್ತೇವೆ. ನಾವು ತಪ್ಪು ಮಾಡಿ ಹುಚ್ಚುತನ ಮಾಡಿದ್ರೆ ಜನರು ನಮಗೆ ಉಗಿತಾರೆ. ಸತ್ಯ ಇದ್ದಾಗ ಅದನ್ನ ಅನುಭವಿಸ್ಬೇಕು. ಅದಲ್ಲದೆ ನಮ್ಮ ಜಿಲ್ಲಾ ಆಡಳಿತ, ಅವರು ಜಿಲ್ಲಾಧಿಕಾರಿ ಇರ್ಬೋದು, SP ಅವರು ಇರ್ಬೋದು, CO ಅವರು ಇರ್ಬೋದು, ಅವರಿಗೆ ಯಾವಾಗಲೂ ಜಿಲ್ಲೆಯಿಂದ ಒಳ್ಳೆ ರೀತಿ ಹಂಚ್ಕೊಂಡು ಹ್ಯಾಂಗ ಹೋಗ್ಬೇಕು ಎಂಬುದೇ ಚಿಂತೆ ಇರ್ತದೆ. ಈ ಮಾತು ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಅವ್ರಿಗೆ ಇಲ್ಲಿ ಬಂದ ಮೇಲೆ ಇಲ್ಲಿಂದ ಯಾವ ರೀತಿ ಉದ್ಧಾರ ಗೊತ್ತಾಗಲ್ಲ. ನಾವು ಯಾವುದೇ ರೀತಿ ಜನರ ಕಡೆಯಿಂದ ಟೀಕೆ ಆಗ್ಲಾರ್ದಂಗ, ಸರ್ಕಾರದಾಗ ನಮ್ದೇನು ಹೋಗ್ಲಾರ್ದಂಗ ಹೋಗ್ಬೇಕು ಎಂಬುದು ಮಾಡ್ತಾರೆ. ಅದನ್ನ ನಾವು ಅವ್ರಿಗೆ ಟೀಕೆ ಮಾಡಿದಾಗ ಅದನ್ನ ನಾವು ಅನುಭವಿಸ್ಬೇಕಾಗ್ತದೆ. ಈ ಮಾತು ಯಾಕೆ ಹೇಳ್ತೇನೆ ಪ್ರಭಾಕರ್ ಅವರೇ, 15 ವರ್ಷ ನಾನು ಅದು ಅನುಭವಿಸೀನಿ. 15 ವರ್ಷ ಸತ್ಯವನ್ನ ಬಾರ್ದು 15 ವರ್ಷ ನಾನು ಅನುಭವಿಸ್ತೀನಿ. ಇಬ್ಬರು IAS, ಒಬ್ಬ IPS ಮತ್ತೊಬ್ಬರು KS, 4 ಜನರು ಬೀದರ್ ಜಿಲ್ಲೆಗೆ ವಾರೆಂಟ್ ಮೇಲೆ ಇಲ್ಲಿ ತರಬೇಕಾಯ್ತು ಅವರಿಗೆ. ಇಂಥ ಪರಿಸ್ಥಿತಿ ಆಯ್ತು. ಆದ್ರೆ ಇದು ಯಾಕೆ ನಾನು ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಗೆ ಒಂದು ರಕ್ಷಣೆ ಇಲ್ಲ.
ನಮ್ಮ ರಕ್ಷಣೆ ನಾವೇ ಮಾಡ್ಕೋಬೇಕು. ಸತ್ಯ ಬರೀಬೇಕು, ರಕ್ಷಣೆ ಇಲ್ಲ. ಹೊಗಳಬೇಕು, ರೊಕ್ಕ ತಗೊಂಡ್ ಬರ್ಲತ್ತನ ಅಂತಾರೆ. ಎರಡು ಕಡೆಗೂ ತೊಂದರೆ ಇದೆ. ಅದಕ್ಕೆ ನಮಗೆ ಪತ್ರಕರ್ತರಿಗೆ ಸತ್ಯವಾಗಿ ನಿರ್ಭೀಕವಾಗಿ ನಾವೇನಾದ್ರೂ ತಪ್ಪು ಮಾಡಿದ್ರೆ ನಮಗೆ ಶಿಕ್ಷೆ ಕೊಡಿ, ನಮಗೇನು ಭಯ ಇಲ್ಲ, ನಮ್ಮಲ್ಲಿ ಕೇಸ್ ಹಾಕಿ. ಆದರೆ ಹೆದರ್ಸ್ತಕ್ಕಂಥ ಪದ್ಧತಿ ಬಂದಾಗ್ಬೇಕು.
ಬೀದರ್ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಹಾಗೆ ಜಿಲ್ಲೆಯಿಂದ ಎಲ್ಲ ಕಡೆಯಿಂದ ಬಂದಿರುವಂಥ, ನಗರ ಕೇಂದ್ರದಲ್ಲೂ ಕೂಡ ಕೆಲಸ ಮಾಡ್ತಾ ಇರುವಂಥ, ಸುದ್ದಿ ಮನೆಯಲ್ಲಿ ಕೆಲಸ ಮಾಡುವ ಎಲ್ಲ ಪತ್ರಕರ್ತ ಮಿತ್ರರಿಗೆ ಮೊದಲಿಗೆ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಇವತ್ತು ವಿಶೇಷವಾದ ಒಂದು ಸಂದರ್ಭದಲ್ಲಿ ನಾವು ನೀವು ಎಲ್ಲರೂ ಕೂಡ ಮುಖಾಮುಖಿಯಾಗಿದ್ದೇವೆ. ಒಂದು ಮೊದಲು ಈ ಪತ್ರಿಕಾ ದಿನಾಚರಣೆಗೆ ಮುನ್ನ ಕಳೆದ ವರ್ಷ ನಡೆದಂಥ ಪತ್ರಿಕಾ ಭವನದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನಾವು ಇದೇ ವೇದಿಕೆಯಲ್ಲಿ ಮುಖಾಮುಖಿಯಾಗಿದ್ವಿ. ಗ್ರಾಮೀಣ ಭಾಗ ಅಂದರೆ ಬೆಂಗಳೂರು ಹೊರತುಪಡಿಸಿ ಎಲ್ಲ ಜಿಲ್ಲೆಗಳನ್ನು ಸೇರಿದಂತೆ ಗ್ರಾಮೀಣ ಭಾಗ ಅಂತೇಳಿ ನಾವು ಭಾವಿಸಿದ್ವಿ. ಹಾಗಾಗಿ ಈ ಬಾರಿ ಆದರೂ ನೀವು ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಬಸ್ ಪಾಸ್ ಕೊಡ್ಬೇಕು ಸರ್, ಇದು ಕೊನೆಯ ಬೇಡಿಕೆ, ಕೊನೆಯ ಮನವಿ ಪತ್ರ, ಮತ್ತೆ ನಿಮಗೆ ಕೊಡೋದಿಲ್ಲ ಅಂತೇಳಿ ಹೇಳಿದ್ವಿ. ಆ ಸಂದರ್ಭದಲ್ಲಿ ಅವರು ನಮ್ಮ ಮನವಿಯನ್ನು ಹೋಗೊಟ್ಟು ನಮ್ಮ ಮನವಿಯನ್ನು ಆಲಿಸಿ ಅಲ್ಲೇ ಸದ್ಯದ ಪಕ್ಕದಲ್ಲೇ ಇದ್ದಂಥ ಪ್ರಭಾಕರ್ ಅವರಿಗೆ ಕೇಳಿದರು, ಎಷ್ಟು ಖರ್ಚಾಗ್ಬೋದು ಇದು ಅಂತ. ಸರ್ ಮೋಸ್ಟ್ಲಿ ಒಂದು 12 ಕೋಟಿ ಆಗ್ಬೋದು ಸರ್ ಅಂತೇಳಿ ಹೇಳಿದರು. ಆಯಿತು, ಅದನ್ನು ತೊಗೊಂಬನ್ನಿ ಅಂತೇಳಿ ಹೇಳಿ ಆ ನುಡಿದಂತೆ ನಡೆದಂಥ ಒಬ್ಬ ಮುಖ್ಯಮಂತ್ರಿ ಇದ್ರ ಸಿದ್ದರಾಮಯ್ಯನವರು ಬಜೆಟ್ನಲ್ಲಿ ಅನೌನ್ಸ್ ಮಾಡಿದರು ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಈ ಬಾರಿ ಬಸ್ ಪಾಸ್ ಅಂತೇಳಿ. ಆದರೆ ಅದರ ನಂತರ ಆ ಚುನಾವಣೆ ಬಂದಿದ್ದರಿಂದ, ಲೋಕಸಭೆ ಚುನಾವಣೆ ಬಂದಿದ್ದರಿಂದ ಸ್ವಲ್ಪ ತಡ ಆಯಿತು. ಈಗಷ್ಟೇ ಪ್ರಭಾಕರ್ ಅವರಿಗೆ ನಾವು ಅನೇಕ ವಿಷಯಗಳನ್ನು ಮಾತಾಡ್ತಾ ಇದ್ದೇವೆ. ಅವರು 3-4 ಬಾರಿ ಸಭೆಗಳನ್ನು ಮಾಡಿದ್ದಾರೆ, ಯಾರಿಗೆ ಪತ್ರಕರ್ತರಿಗೆ ಸೌಲಭ್ಯಗಳನ್ನು ಕೊಡಬೇಕು, ಯಾರಿಗೆ ಕೊಡಬಾರ್ದು ಅಂತ. ತುಂಬ ಜನ ಇವತ್ತು ಈ ಮೀಡಿಯಾ ಫೀಲ್ಡಲ್ಲಿ ಪತ್ರಕರ್ತರು ಪತ್ರಕರ್ತರು ಅಂತೇಳಿ ಹೇಳ್ಕೊಂಡು ಬರುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆ ಪತ್ರಕರ್ತ ಲೇಬಲ್ಗಾಗಿ ಬರುವಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಿಜವಾಗೂ ಪತ್ರಿಕೆಗಳನ್ನು ನಡೆಸ್ತಾ ಇದ್ದಾರಾ, ಬದ್ಧತೆಯಿಂದ ನಡೆಸ್ತಾ ಇದ್ದಾರಾ, ಅಥವಾ ಬದ್ಧತೆಯಿಂದ ಕಾಪಿಟ್ಕೊಂಡು ಅವ್ರ ವೃತ್ತಿ ಧರ್ಮವನ್ನು ಪಾಲನೆ ಮಾಡ್ತಾ ಇದ್ದಾರಾ ಅಂತೇಳಿ ಪ್ರಶ್ನೆ ಮಾಡಿದರೆ ಅರ್ಧಕ್ಕರ್ಧ ಜನ ಆಚೆ ಇರಬೇಕಾಗತ್ತೆ. ಈ ಸ್ಥಿತಿ ಇದೆ. ಅನೇಕ ಜನ ಪತ್ರಕರ್ತರುಗಳು ಪತ್ರಕರ್ತ ಅನ್ನೋ ಲೇಬಲ್ ಇಟ್ಕೊಂಡು ಬೇರೆ ಎಲ್ಲ ವ್ಯವಹಾರಗಳನ್ನು ಮಾಡುವಂಥ ಸ್ಥಿತಿ ಇದೆ. ಆ ಕಾರಣಕ್ಕೋಸ್ಕರ ಇವತ್ತಿನ ಸಂದರ್ಭದಲ್ಲಿ ಪತ್ರಕರ್ತರಿಗೆ ಇರಬೇಕಾದದ್ದು ಒಂದು ವಿಶ್ವಾಸಾರ್ಹತೆ, ಕ್ರೆಡಿಬಿಲಿಟಿ. ಆ ವಿಶ್ವಾಸಾರ್ಹತೆನ ಎಲ್ಲ ಮಾರ್ಕೆಟಲ್ಲಿ ಕೊಂಡ್ಕೊಂಡು ಬರ್ಲಿಕ್ಕಾಗಲ್ಲ, ಅದನ್ನು ನಾವೇ ಸಂಪಾದನೆ ಮಾಡಬೇಕು. ನಾವು ನಡೆಸುವ ಪತ್ರಿಕೆಯಿಂದ ಅಥವಾ ನಾವು ಮಾಡುವಂಥ ವರದಿಯಿಂದ ಆ ವಿಶ್ವಾಸಾರ್ಹತೆಯನ್ನು ಸಂಪಾದನೆ ಮಾಡಲಿಕ್ಕೆ ಸಾಧ್ಯ ಇದೆ. ಆ ಕಾರಣಕ್ಕೋಸ್ಕರ ಇವತ್ತು ನಮಗೆ ಬೇಕಾಗಿರುವ ವಿಶ್ವಾಸಾರ್ಹತೆಯನ್ನು ಉಳಿಸ್ಕೊಂಡು ಬೆಳೆಸ್.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ಬೀದರ್ನ ನೆಹರು ಕ್ರೀಡಾಂಗಣದಲ್ಲಿ ಸೋಮವಾರ ಕ್ರೀಡಾ ವಸತಿ ನಿಲಯ ಕಟ್ಟಡ ಕಾಮಗಾರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಜಿಲ್ಲೆಯ ಜನರ ಬಹುದಿನಗಳ ಬೇಡಿಕೆಯನ್ನು ಗಮನಿಸಿ ನಮ್ಮ ಜಿಲ್ಲೆಯ ಕ್ರೀಡಾಪಟುಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಕ್ರೀಡಾಕೂಟ ವಸತಿ ನಿಲಯ ಕಟ್ಟಡದ ಶಂಕುಸ್ಥಾಪನೆಯ ಮಾಡುವ ಮುಖಾಂತರ ಸರ್ಕಾರ ಜನರ ಬೇಡಿಕೆಯನ್ನು ಈಡೇರಿಸಿದೆ ಎಂದರು. ಮಾನಸಿಕವಾಗಿ ಪ್ರಬುದ್ಧರಾಗಿದ್ದರೂ ದೈಹಿಕ ಮತ್ತು ಶಾರೀರಿಕವಾಗಿ ದುರ್ಬಲರಾಗಿದ್ದರೆ ಏನು ಮಾಡಲು ಸಾಧ್ಯವಿಲ್ಲ. ದೈಹಿಕವಾಗಿ ಮತ್ತು ಶಾರೀರಿಕವಾಗಿ ಉತ್ತಮ ಆರೋಗ್ಯವನ್ನು ಹೊಂದಬೇಕು ಅನ್ನೋದು ನಮ್ಮ ಗುರಿ. ಒಂದು ವಸತಿ ನಿಲಯದಲ್ಲಿ 85ರಿಂದ 100 ಜನ ಕ್ರೀಡಾಪಟುಗಳು ವಾಸ ಮಾಡಬಹುದಾಗಿದೆ ಎಂದರು. ರಾಜ್ಯ ಮಟ್ಟದ ಕ್ರೀಡಾಕೂಟ ಇಲ್ಲಿ ನಡೆಸಲು ಏನೇನು ಸೌಲಭ್ಯಗಳ ಅಗತ್ಯ ಇದೆ ಅದನ್ನು ಒದಗಿಸಲಾಗುವುದು, ಸರ್ಕಾರದಲ್ಲಿ ಅನುದಾನದ ಕೊರತೆ ಇಲ್ಲ ಅಂತ ತಿಳಿಸಿದರು. ಭಲ್ಕಿ ಪಟ್ಟಣದಲ್ಲಿ ಸುಮಾರು 18 ಎಕರೆ ಜಮೀನಿನಲ್ಲಿ ಕ್ರೀಡಾಂಗಣ ನಿರ್ಮಿಸಲು ಉದ್ದೇಶಿಸಲಾಗಿದೆ. ಜಿಲ್ಲೆಯ ಶಾಸಕರು ಸಹ ತಮ್ಮ ಕ್ಷೇತ್ರದಲ್ಲಿ ಕ್ರೀಡಾಂಗಣ ನಿರ್ಮಿಸಿಕೊಡುವ ಮುಖಾಂತರ ವಿದ್ಯಾರ್ಥಿಗಳಿಗೆ ಒಂದು ರೀತಿ ಮನೋರಂಜನೆ ದೊರೆಯುತ್ತದೆ ಎಂದು ತಿಳಿಸಿದರು. 3 ಕೋಟಿ 25 ಲಕ್ಷ ರೂಪಾಯಿಯಲ್ಲಿ ನಿರ್ಮಾಣವಾಗುತ್ತಿರುವ ಕ್ರೀಡಾ ವಸತಿ ನಿಲಯ ಗುಣಮಟ್ಟದ್ದಾಗಿರಬೇಕು, ಇದರಲ್ಲಿ ಯಾವುದೇ ಮುಲಾಜಿಲ್ಲ ಎಂದು ತಿಳಿಸಿದರು. ಜಿಲ್ಲಾಡಳಿತದ ಮೇಲುಸ್ತುವಾರಿ ವಹಿಸಿ 11 ತಿಂಗಳ ಅವಧಿಯೊಳಗೆ ವಸತಿ ನಿಲಯ ಕಟ್ಟಡ ನಿರ್ಮಾಣ ಪೂರ್ಣಗೊಳಿಸುವಂತೆ ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್, ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ದಿಲೀಪ್ ಬದೋಲೆ, ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಮೃತರಾವ್ ಚಿಮ್ಕೋಡೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕ್ರೀಡೆಗೆ ಪ್ರೋತ್ಸಾಹ ಕೊಡುವಂಥ ರೀತಿಯಲ್ಲಿ ಏನು ಆಟದ ಸಾಮಾನುಗಳಿರ್ಬೋದು, ಕ್ರೀಡಾಕೂಟಗಳ ಆಯೋಜನೆ ಇರ್ಬೋದು, ಆ ರೀತಿಯಲ್ಲಿ ಮಾಡಲಿಕ್ಕೆ ಏನೇನು ಬೇಕಾಗಿದೆ ಅದೆಲ್ಲವನ್ನೂ ಮಾಡಲಿಕ್ಕೆ ನಾವು ತಯಾರಿದ್ದೇವೆ. ಈಗಾಗಲೇ ನಾನು ಬೀದರ್ ಬಿಟ್ಟು ಹೊರತುಪಡಿಸಿ ಬೇರೆ ಕಡೆ ಇದ್ದಾವೆ, ನಮ್ಮ ಬಾಲ್ಕಿಯಲ್ಲಿ ಇದ್ದಿಲ್ಲ. ಅಲ್ಲೊಂದು ದೊಡ್ಡ ಮಟ್ಟದಲ್ಲಿ ರಾಜ್ಯ ಮಟ್ಟದ ಒಂದು ಕ್ರೀಡಾಂಗಣ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಒಂದು 18 ಎಕರೆ ಜಮೀನಲ್ಲಿ ಯೋಜನೆ ಹಾಕಿಕೊಂಡಿದ್ದೇನೆ. ಇನ್ನು ಎಲ್ಲ ತಾಲೂಕುಗಳಲ್ಲಿನೂ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಬೇಡಿಕೆ ಇದೆ ಅಲ್ಲಿಂದ ಕ್ರೀಡಾಂಗಣ ನಿರ್ಮಾಣ ಮಾಡಿ ನಮ್ಮ ಮಕ್ಕಳಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕ್ರೀಡೆಗಳಲ್ಲಿ ಆಸಕ್ತಿ ಮೂಡಿಸುವಂಥದ್ದು ಮತ್ತು ಈ ಕ್ರೀಡೆಗಳ ಮುಖಾಂತರ ಅವರಿಗೆ ಒಂದು ಮನೋರಂಜನೆ ಆಗ್ತದೆ. ಫೇಸ್ಬುಕ್ ಇದೆ, ಟ್ವಿಟರ್ ಇದೆ, ಮತ್ತೊಂದಿದೆ, ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಜನ ನಮ್ಮ ಯುವಕರು ಅದರಿಂದ ಒಳ್ಳೇದು ಆಗ್ತದೆ, ಕೆಟ್ಟದ್ದು ಆಗ್ತದೆ. ಒಳ್ಳೆ ತೆಗೆದುಕೊಳ್ಬೇಕು ಅನ್ನೋಂಥದ್ದು. ಇಂತಹ ಕ್ರೀಡಾಕೂಟಗಳಲ್ಲಿ ಭಾಗವಹಿಸೋದ್ರಿಂದ ಅವರು ಆರೋಗ್ಯವಂತರಾಗಿಯೂ ಆಗ್ತಾರೆ, ಅವ್ರಿಗೆ ಒಳ್ಳೆ ಅವರೇ ಎಲ್ಲ ನಮ್ಮ ಈ ಇಲಾಖೆಯ ಕ್ರೀಡಾ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಎಲ್ಲ ನಮ್ಮ ಅಧಿಕಾರಿ ವೃಂದದವರೇ, ಕ್ರೀಡಾಸ್ತಕರೇ, ಮಾಧ್ಯಮದ ಮಿತ್ರರೇ, ಬಂಧುಗಳೇ, ಬಹಳ ಖುಷಿ ಆಗ್ತಾ ಇದೆ. ಇವತ್ತು ಬೀದರ್ನ ಈ ಒಂದು ಕ್ರೀಡಾಂಗಣದಲ್ಲಿ ಬಹು ದಿವಸದ ಒಂದು ಬೇಡಿಕೆ ಇತ್ತು.
ಇಲ್ಲಿ ಕ್ರೀಡೆಯಲ್ಲಿ ಆಸಕ್ತಿ ಉಳ್ಳಂತವರು ಮತ್ತು ಇಲ್ಲಿ ಯಾವುದೇ ಕ್ರೀಡಾಕೂಟ ನಡೆದರೆ ಅವ್ರಿಗೆ ತಂಗಲಿಕ್ಕೆ ಒಂದು ವ್ಯವಸ್ಥೆ ಇಲ್ಲ, ಸೌಲಭ್ಯ ಇಲ್ಲ ಅಂತೇಳಿ ಇದನ್ನು ಮನಗಂಡು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Uttar Karnataka News. ಇದು ಕನ್ನಡಿಗರ ಉಸಿರು.